ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, first puc ಕನ್ನಡದಲ್ಲಿ ನಿಮಗೆ ವಾರ್ಷಿಕ ಪರೀಕ್ಷೆಗೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಹಾಕ್ತಾ ಇದ್ದೀನಿ. ಸೊ ಎಲ್ಲ ವಿಷಯಗಳಲ್ಲಿ ಕೂಡ ಬರ್ತವೆ. ಸೊ ವಿಡಿಯೋ ಚೆನ್ನಾಗಿ ಯೂಸ್ ಮಾಡಿದರೆ ಕಡ್ಡಾಯವಾಗಿ ಇನ್ನೊಂದು ವಿಡಿಯೋವನ್ನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಹೆಚ್ಚಿನ ವಿಡಿಯೋಗಳು P U C first and second year exam question paper ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅಲ್ಲಿ ಹೋದರೆ ನಿಮಗೆ P U C first ಇಯರ್ನ ಎಲ್ ಒನ್ ಆ್ಯನ್ಯುವಲ್ ಎಕ್ಸಾಮ್ನ ಎಲ್ಲ ಕ್ವಶನ್ ಪೇಪರ್ಗಳು ಸಿಗ್ತವೆ. ಸೊ ಎಲ್ಲರೂ ಕೂಡ ಕಮೆಂಟ್ ಪಕ್ಕ ಹೈಪನ್ನು ಮಾಡಿ ಅಂತ ಹೇಳ್ತಾ, ಫಸ್ಟ್ ಮೇನ್ಸ್ ಇತ್ತು ಬಹು ಆಯ್ಕೆ ಪ್ರಶ್ನೆಗಳು. ಎಲ್ಲರಿಗೂ ದಕ್ಕುವ ಹಣ್ಣು ಅಂತ ಕೇಳಿದರು. ಆಪ್ಷನ್ ಇ ಎಲಚಿ ಹಣ್ಣು is the right answer. ಇನ್ನು ಪುಟ್ಟ ದಿಟ್ಟ ಹಕ್ಕಿಗಳೇ ಕೋಟಿ ಕಂಠದಲ್ಲಿ ಹಾಡಿ ಕಾಡು ಕಣಿವೆ ಬೆಟ್ಟಗಳು ಮಾರ್ದನಿಸಲಿ ಮತ್ತೆ ಸೂರ್ಯ ಬರುತ್ತಾನೆ ಈ ಪದ್ಯಭಾಗದ ಮತ್ತೆ ಸೂರ್ಯ ಬರುತ್ತಾನೆ ಸಾಲು ಏನನ್ನು ಸೂಚಿಸ್ತದೆ ಅಂತ ಕೇಳಿದರು. ಆಪ್ಷನ್ ಇ ಭವಿಷ್ಯದ ದಿನಗಳಲ್ಲಿ ಕಾಲ ಬದಲಾಗ್ತದೆ ಎಂಬ ಭರವಸೆಯನ್ನು. ಇನ್ನು ಮಾಯವಾಗಿರುವ ದ್ವೀಪ ಕೇಳಿದ್ದಾರೆ. ಸೊ ಮಾಯವಾಗಿರುವ ದ್ವೀಪ ಬಂದ್ಬಿಟ್ಟು ಆಪ್ಷನ್ ಇ ಹವಳಗಳ ದ್ವೀಪ. ಇನ್ನು ಹೊಲಿಗೆ ಯಂತ್ರದ ಜೊತೆಗೆ ಅಮ್ಮಿ ಕಳೆದ ಕಾಲ ಅಂತ ಕೇಳಿದರು, ಕಾಲು ಶತಮಾನ. ಕವಿಯ ಬೆನ್ನನ್ನು ಮುಳ್ಳುಗಳಾಗಿ ಚುಚ್ಚುತ್ತಿರುವುದೇನು ಅಂತ ಕೇಳಿದರೆ ಅಮೃತಶಿಲೆಯ ಸಮಾಧಿಗಳು ಅನ್ನೋದು ಸರಿಯಾದ ಆಯ್ಕೆಯನ್ನು ಕೊಡಬೇಕು. ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿ ಹೆಸರು, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ, ನರಸಿಂಹಮೂರ್ತಿ. ನೆಕ್ಸ್ಟ್ ನೋಡಿ, ನಮಗೆಲ್ಲ ರಾಗಿ ಮುದ್ದೆ ಎಂದ ತಕ್ಷಣ ನೆನಪಾಗೋದು ಬಡತನ ಹಾಗೂ ಕನ್ನಡತನ. ಒಂದು ಪ್ರದೇಶದ ಆಹಾರ ಪದ್ಧತಿಗೂ ಸಂಸ್ಕೃತಿಗೂ ತುಳುಕು ತಳಕು ಹಾಕುವುದಾದರೆ ರಾಗಿಯನ್ನು ಬಿಡುವಂತಿಲ್ಲ. ರಾಗಿ ಮುದ್ದೆಯನ್ನು ಹೊರತುಪಡಿಸಿ ಕನ್ನಡ ಸಂಸ್ಕೃತಿ ಬಗ್ಗೆ ಮಾತನಾಡುವಂತಿಲ್ಲ. ಈ ಸಾಲುಗಳು ಏನನ್ನು ಸೂಚಿಸ್ತವೆ ಅಂತ ಕೇಳಿದರು. ಆಪ್ಷನ್ ಇ ಕರ್ನಾಟಕ ಪರಂಪರೆಯಲ್ಲಿ ರಾಗಿಯ ಮಹತ್ವವನ್ನು ಅನ್ನೋದು ಸರಿಯಾದ ಉತ್ತರ. ಇನ್ನು ಬೋಳೆಶಂಕರ್ನಿಂದ ಬೇರು ಕಿತ್ತುಕೊಳ್ಳಲು ಪಿಶಾಚಿ ಯಾವ ರೂಪದಲ್ಲಿ ಬರ್ತಾನೆ ಅಂತ ಕೇಳಿದರು. ಆಪ್ಷನ್ ಇ ಮುದುಕಿ. ಇನ್ನು ಸೈನಿಕರು ಯಾವುದಕ್ಕೆ ಜಯವಾಗಲಿ ಅಂತ ಹಾಡ್ತಾರೆ? ಆಪ್ಷನ್ ಇ ಕೋವಿಗೆ. ಹತ್ತನೇ ಪ್ರಶ್ನೆ, ಕೈಯಿಂದ ಕೆಲಸ ಮಾಡೋದ್ರಿಂದ ಬುದ್ಧಿ ಬರ್ತದೆ, ಬೆವರು ಬರ್ತದೆ, ಬೆವರು ಒರೆಸಿಕೊಂಡು ಬುದ್ಧಿ ಕಲಿಯೋನು ಜಾನ ಎಂಬ ಬೋಳೆಶಂಕರನ ಮಾತು ಏನನ್ನು ಸೂಚಿಸ್ತದೆ ಅಂತ ಕೇಳಿದರು. ಆಪ್ಷನ್ ಅ ಶ್ರಮ ಸಂಸ್ಕೃತಿಯ ಮಹತ್ವ. ಇನ್ನು ಬಿಟ್ಟ ಸ್ಥಳಗಳನ್ನು ತುಂಬಬೇಕು. ಶಾಸ್ತ್ರಿ ಮಾಸ್ತರರ ಹೆಂಡತಿ ಹೆಸರು ಅಂಬವ್ವ. ರಂಗರಾವ್ ಅವರು ಡ್ಯಾಶ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು, ಡಿ ಸಿ ಎಂ. ರಕ್ಷಾ ಕರಂಡಕವು ಡ್ಯಾಶ್ ಕೈಯಿಂದ ಕೆಳಗೆ ಬಿದ್ದಿತ್ತು, ಭರತನ. ರೈತರ ಬದಲಿಗೆ ಸ್ವಾತಂತ್ರ್ಯವು ಡ್ಯಾಶ್ ಕೈಗೆ ಸಿಕ್ಕಿತು ಅಂತ ಕೇಳಿದರು. ಬಂಡವಾಳಶಾಹಿ is the right answer. ಇನ್ನು ಮಹೇಂದ್ರನು ಡ್ಯಾಶನ್ನು ಕೈಗೊಂಡಿದ್ದನು ಅಂತ ಕೇಳಿದರೆ ವ್ಯಾಘ್ರಯಜ್ಞೆ. ಇನ್ನು ಹೊಂದಿಸಿ ಬರೆದಿದ್ದಾರೆ. ಮಗು ಮತ್ತು ಹಣ್ಣು, ಸೊ ಮಳೆ ಬಿದ್ದ ನೆಲದಲ್ಲಿ ಇದೆ. ಮತ್ತೆ ಸೂರ್ಯ ಬರುತ್ತಾನೆ ಅಂತಕ್ಕಂಥದ್ದು ಡಾಕ್ಟರ್ ಲೋಕೇಶ್ ಲೋಕೇಶ್ ಅಗಸನಕಟ್ಟೆ. ಇನ್ನು ಈತು ಸುನಾಮಿಯ ಹಾಡು, ಅದು ಡಾಕ್ಟರ್ ಎಚ್ ಎಲ್ ಪುಷ್ಪ. ಹೊಲಿಗೆ ಯಂತ್ರದ ಅಮ್ಮಿ ಅಂತ ಕೇಳಿದರೆ ಐದು ಜಂಗಮ ಫಕೀರನ ಜೋಳಿಗೆ. ಜೀವಕ್ಕೆ ಇಂಧನ ಅಂತ ಕೇಳಿದರು ಜೈವಿಕ ಇಂಧನ is the right answer.
ಇನ್ನು ಎರಡು ಅಂಕದ ಪ್ರಶ್ನೆಗಳು. ಅಲ್ಲಮ ಏನನ್ನು ನೀಡುವುದರಿಂದ ನಾದೇವ ಎಂದು ಹೇಳುತ್ತಾನೆ? ಉತ್ತರ, ಬಾಯಾರಿದವರಿಗೆ ನೀರನ್ನು ಕೊಡುವುದರಿಂದ, ಹಸಿವಾದಾಗ ಒಂದು ತುತ್ತು ಅನ್ನವನ್ನು ನೀಡುವುದರಿಂದ ಅಲ್ಲಮ ತನ್ನನ್ನು ದೇವನೆಂದು ಹೇಳುತ್ತಾನೆ. ಹದಿನೆಂಟನೇ ಪ್ರಶ್ನೆ, ಮಾದೇವನ ಶಿಶುಮಕ್ಕಳ ಹೆಸರೇನು? ಮಾದೇವನ ಶಿಶುಮಕ್ಕಳ ಹೆಸರೇನೆಂದರೆ ಬೇಡರ ಕನ್ನಯ್ಯ, ಕಾರಯ್ಯ ಮತ್ತು ಬಿಲ್ಲಯ್ಯ. ರಾಕ್ಷಸಗಣ ಹತ್ಯೆಗೆ ಜನತೆ ಹೇಗೆ ಹೆಜ್ಜೆ ಇಡಬೇಕು? ರಾಕ್ಷಸಗಣದ ಹತ್ಯೆಗೆ ಜನತೆ ಪರಶುರಾಮನಂತೆ ಕೆರಳಿ ನಿಂತು ಗಂಡುಗೊಡಲಿ ಹಿಡಿದು ಹೆಜ್ಜೆ ಇಡಬೇಕಾಗಿದೆ. ತಾನು ಬದುಕಿನಲ್ಲಿ ಇನ್ನೂ ಕಾಣಬೇಕಾಗಿರುವುದು ಏನೆಂದು ಒಡಲೊಳಗಿನ ಮಗು ಹೇಳುತ್ತದೆ? ಆನ್ಸರ್, ತಾನು ಬದುಕಿನಲ್ಲಿ ಆಗಸದ ನೀಲಿಯನ್ನ, ಹಸಿರಾದ ನೆಲವನ್ನು ಹಾಗೂ ಗಾಳಿಯ ಮೃದು ಸ್ಪರ್ಶವನ್ನು ಇನ್ನೂ ಕಾಣಬೇಕಾಗಿದೆ ಎಂದು ಮಗು ಹೇಳುತ್ತದೆ. ಇನ್ನು ಎರಡು ಮೂರು ವಾಕ್ಯದ ಉತ್ತರಗಳನ್ನು ಬರಬೇಕು. ಗದ್ಯ ಭಾಗ, ಯಾವ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು? ಉತ್ತರ, ವಿಶ್ವಕಪ್ ಪಂದ್ಯಾವಳಿಯ ಜರ್ಮನಿಯಲ್ಲಿ ನಡೆಯುತ್ತಿದ್ದಾಗ ಕ್ಯಾಂಟೀನ್ನಲ್ಲಿ ರಾಗಿ ಬಾಲ್ ಮೆನು ಫಲಕದಲ್ಲಿತ್ತು. ಈ ರಾಗಿ ಬಾಲ್ಗಳನ್ನು ತಟ್ಟೆಯಲ್ಲಿ ಇಟ್ಟುಕೊಂಡು ತುಟಿ ಬಣ್ಣ ಕೆಡದಂತೆ ಚಮಚೆಯಲ್ಲಿ ತಿನ್ನುವ ಚೆಲುವೆಯರು, ಇಡೀ ಮುದ್ದೆಯನ್ನು ಒಮ್ಮೆಗೆ ಎತ್ತಿಕೊಂಡು ತಿನ್ನುವ ಚೆನ್ನಿಗರ ಕಾರಣದಿಂದ ಕ್ಯಾಂಟೀನ್ ರಸಮಯ ಸನ್ನಿವೇಶಗಳ ರಂಗಸ್ಥಳವಾಗಿತ್ತು. ಇನ್ನು ರಂಗರಾವ್ ತಮ್ಮ ಉಯಿಲಿನಲ್ಲಿ ಏನು ಬರೆದಿದ್ದರು ಅಂತ ಕೇಳಿದರು. ಅಸ್ಪೃಶ್ಯ ಜನಾಂಗದಲ್ಲೇ ಅತಿಯಾಗಿ ಹಿಂದುಳಿದವರೆನಿಸಿದ ಜಾಡಮಾಲಿಗಳು ನನ್ನ ಪಾರ್ಥಿವ ಶರೀರ ಶರೀರಕ್ಕೆ ಶವ ಸಂಸ್ಕಾರ ಮಾಡಬೇಕು, ಆಗ ಮಾತ್ರ ನನಗೆ ಚಿರಶಾಂತಿ ದೊರೆಯುವುದು ಎಂದು ರಂಗರಾವ್ ತನ್ನ ಉಯಿಲಿನಲ್ಲಿ ಬರೆದಿದ್ದರು. ಇನ್ನು ರೈತ ಚಳವಳಿ ಎಲ್ಲೆಲ್ಲಿ ನಡೆದವು? ಸೊ ರೈತ ಚಳವಳಿ ಕರ್ನಾಟಕದ ಕಾಗೋಡು, ದಾಂಡೇಲಿ, ಹಳಿಯಾಳ, ನರಗುಂದ ಮತ್ತು ಶಿವಮೊಗ್ಗದಲ್ಲಿ ನಡೆದವು. ಇನ್ನು ನರಿ ನರಿಯೊಡನೆ ಬರುತ್ತಿರುವ ಹುಲಿಯನ್ನು ಕಂಡು ನಾಪಿತನು ಏನೆಂದುಕೊಂಡನು? ಓಡಿ ಹೋಗುತ್ತಿದ್ದ ಹುಲಿ ಸಹಿತ ನರಿಯು ಬರುತ್ತಿರುವ ಕಂಡು ನಾಪಿತನು, ಅರಣ್ಯ ಜಂತುಗಳಲ್ಲಿ ನರಿಯು ಮಹಾಬುದ್ಧಿಶಾಲಿಯಾದದ್ದು, ಮಹಾಬಲಶಾಲಿಯಾದದ್ದು. ಈ ಹುಲಿ ಇವೆರಡೂ ಒಂದಾದರೆ ನಾವು ಉಳಿಯುವುದು ಹೇಗೆ ಶಿವ ಶಿವ ಎಂದುಕೊಂಡ. ಗದ್ಯಭಾಗ, ಬೆಟ್ಟದ ಮೇಲಿನ ದೇವತೆಯು ಭೋಳೆಶಂಕರನ ಅನ್ನ ಅತ್ತಿಗೆಯರಿಗೆ ಹೇಗೆ ಕಾಣಿಸ್ತದೆ ಅಂತ ಕೇಳಿದರು. ಸೊ ಬೆಟ್ಟದ ಮೇಲಿನ ದೇವತೆಯು ಭೋಳೆಶಂಕರನ ಅನ್ನ ಅತ್ತಿಗೆಯರಿಗೆ ಕೆಂಪು ಹೂವಿನ ಪೊದೆಯ ಮರೆಯಲ್ಲಿ ಒಬ್ಬ ದೇವತೆ ನಿಂತುಕೊಂಡು ಕೈ ಮಾಡಿ ಕರೆದಂತೆ ಕಾಣಿಸುತ್ತದೆ. ಟ್ವೆಂಟಿ ಸಿಕ್ಸ್, ಕೋಡಂಗಿಯು ತಾನು ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿದನೆಂದು ಹೇಳುತ್ತಾನೆ. ಕೋಡಂಗಿಯು ತಾನು ಬೆಳಗ್ಗೆಯಿಂದ ಹದಿನೆಂಟು ರೊಟ್ಟಿ ತಿಂದೆ, ಎಂಟು ಮುದ್ದೆ ನುಂಗಿದೆ, ಸೊಲಗಿ ಅನ್ನ ಉಂಡೆ, ಒಂದು ಗಡಿಗೆ ಅಂಬಲಿ ಕುಡಿದೆ ಹಾಗೂ ಗಡ್ಡದಾಗಿ ಮೂರು ಗಂಟೆ ನಿದ್ದೆ ಮಾಡಿದೆನೆಂದು ಹೇಳುತ್ತಾನೆ. ಇನ್ನು ಪಿಶಾಚಿಗಳು ಯಾವುದರಿಂದ ನಾಣ್ಯ ಹಾಗೂ ಸಿಪಾಯಿಗಳನ್ನು ಮಾಡಿಕೊಡುತ್ತವೆ? ಪಿಶಾಚಿಗಳು ಧಾನ್ಯದಿಂದ ನಾಣ್ಯವನ್ನು, ಹುಲ್ಲಿನಿಂದ ಸಿಪಾಯಿಗಳನ್ನು ಮಾಡಿಕೊಡುತ್ತವೆ. ಇನ್ನು ಬೋಳೆಶಂಕರ್ ಏನೆಂದು ಡಂಗುರ ಸಾರಿಸುತ್ತಾನೆ? ಬೋಳೆಶಂಕರನು ಕೋಡಂಗಿಗೆ ತಮ್ಮ ರಾಜ್ಯಕ್ಕೊಬ್ಬ ದೊಡ್ಡ ಮನುಷ್ಯ ಬಂದಿದ್ದಾನೆ, ತಲೆಯಿಂದ ಕೆಲಸ ಮಾಡೋದನ್ನು ಕಲಿಸಿಕೊಡ್ತಾನೆ, ಎಲ್ಲ ಜನರು ಊರಾಚೆ ಎತ್ತರವಾದ ಗೋಪುರ ಇದೆಯಲ್ಲ ಅಲ್ಲಿ ಒಟ್ಟಾಗಿ ಸೇರಬೇಕೆಂದು ಡಂಗುರ ಸಾರಿಸುವಂತೆ ಹೇಳುತ್ತಾನೆ. ಇನ್ನು ಸಂದರ್ಭ ಸ್ವಾರಸ್ಯ ಪದ್ಯಭಾಗ. ಎಸ್, ಫಸ್ಟ್ ಇತ್ತು ಈಗಳ ನೀನು ಮಗಲ್ದೆತ್ತ ಮಗಲ್ದೆತ್ತ ಓದೆ ಎಂಗಾಧಿಪತಿ ಅಂತ ಇದೆ. ಸೊ ಫಸ್ಟ್ ಬರುವಾಗ ಏನು ಬರಬೇಕು? ಆಯ್ಕೆ ಬರಬೇಕು, ಸಂದರ್ಭ ಬರಬೇಕು, ಸ್ವಾರಸ್ಯ ಬರಬೇಕು. ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಕವಿ ಚಕ್ರವರ್ತಿ ಬಿರುದಾಂಕಿತ ರನ್ನ ಬರೆದ ಸಾಹಸ ಭೀಮ ವಿಜಯಂ ಅಂತಕ್ಕಂಥ ಕೃತಿಯಿಂದ ಆಯ್ದ ದುರ್ಯೋಧನ ವಿಲಾಪ ಅಂತ ಪದ್ಯದಿಂದ ಆರಿಸಿದ್ದಾರೆ. ಈ ಮಾತು ಕರ್ಣನ ಕಳೆ ಬರದೆದುರು ನಿಂತು ದುರ್ಯೋಧನ ಹೇಳ್ತಾನೆ. ಸ್ವಾರಸ್ಯ, ಕರ್ಣನ ಶವದೆದುರು ನಿಂತ ದುರ್ಯೋಧನನು ಅತೀವವಾಗಿ ದುಃಖಿಸ್ತಾನೆ. ನಾನು ದುಶ್ಯಾಸನ ಹಾಗೂ ಕರ್ಣ ಮೂವರು ಪ್ರಾಣ ಪ್ರಿಯರಾಗಿದ್ದೆವು. ದುಶ್ಯಾಸನನು ಗತಿಸಿದ ಬಳಿಕ ಇಬ್ಬರೇ ಉಳಿದಿದ್ದೆವು. ನಂತರ ಕರ್ಣನೂ ತೀರಿದ ಬಳಿಕ ಒಂಟಿಯಾದ ದುರ್ಯೋಧನನ ಸ್ನೇಹ ವಿರಹ ವೇದನೆ ಸಂದರ್ಭವಿದು. ನೆಕ್ಸ್ಟ್ ಒನ್, ಪವಳದ ಲತೆಗೆ ಕೆಂಪಿಟ್ಟವರು ಯಾರು ಅಂತ ಕೇಳಿದ್ದಾರೆ. ಎಸ್, ಆಯ್ಕೆ ಇದು ಕನಕದಾಸರು ಬರೆದಿರುವ ತಲ್ಲನಿಸದಿರು ಕಂಡ ತಾಳು ಮನವಿ ಪದ್ಯದ ವಾಕ್ಯ. ಸೊ ಸಂದರ್ಭ, ಕನಕದಾಸರು ದೈವದ ಮಹಿಮೆಯನ್ನು ಬಣ್ಣಿಸುವಾಗ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ, ಜಗದ ಎಲ್ಲರನ್ನೂ ಸೃಷ್ಟಿಸಿದ ದೇವರು ಬದುಕನ್ನು ಸುಂದರವಾಗಿಸ್ತಾರೆ. ಇದಕ್ಕೆ ತಾಳ್ಮೆ ಇರಬೇಕು. ಹೇಗೆ ನವಿಲಿಗೆ ಬಣ್ಣಗಳ ಚಿತ್ರದ ಗರಿಗಳನ್ನು ಬರೆದನೋ, ಹವಳದ ಬಳ್ಳಿಗೆ ಕೆಂಪು ಬಣ್ಣವನ್ನು ಕೊಟ್ಟು ಅಪರೂಪವಾಗಿರಿಸಿದನೋ, ಗಿಳಿಗೆ ಹಸಿರು ಬಣ್ಣ ತುಂಬಿ ಮುದ್ದಾಗಿಸಿದನೋ, ಮನುಜನಿಗೂ ಎಲ್ಲವನ್ನು ಕೊಟ್ಟು ಸಲಹುತ್ತಾನೆ, ರಕ್ಷಿಸುತ್ತಾನೆಂಬ ಭರವಸೆಯನ್ನು ತುಂಬುವ ಸಂದರ್ಭವಿದಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ನೃಪತುಂಗನೇ ಚಕ್ರವರ್ತಿ ಪಂಪನಲ್ಲಿ ಮುಖ್ಯಮಂತ್ರಿ ಅಂತ ಇದೆ. ಎಸ್, ಈ ವಾಕ್ಯವನ್ನು ಕುವೆಂಪು ಬರೆದಿರುವ ಅಖಂಡ ಕರ್ನಾಟಕ ಪದ್ಯಪಾಠದ ವಾಕ್ಯ. ಸೊ ಕವಿ ಸ್ವರಚಿತ ನಿರ್ಮಿತ ಸಚಿವ ಮಂಡಲದ ಬಗ್ಗೆ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ, ಇಂದಿನ ರಾಜಕಾರಣಿಗಳ ಬೂಟಾಟದ ರಾಜಕೀಯವನ್ನು ಕವಿ ಲೇವಡಿ ಮಾಡ್ತಾರೆ. ಹಾಗೆ ಸರಸ್ವತಿಯು ರಚಿಸಿದ ಸಚಿವ ಮಂಡಲ ವಜ್ರದಂತೆ ಕಠಿಣ ಹಾಗೂ ಶಾಶ್ವತವಾದದ್ದು. ಅದು ನಾಲ್ಕು ದಿನದಲ್ಲ, ಏಕೆಂದರೆ ನಾಡನ್ನು ಸುದೀರ್ಘವಾಗಿ ಆಳಿದ ಚಕ್ರವರ್ತಿ ನೃಪತುಂಗನಿರುವ ಸಚಿವ ಮಂಡಲಕ್ಕೆ ಪಂಪ ಮುಖ್ಯಮಂತ್ರಿಯಾಗಿದ್ದಾನೆ ಎಂದು ಹೆಮ್ಮೆಯಿಂದ ಹೇಳುವ ಸಂದರ್ಭವಿದು ಅಂತ ಬರೆದ್ರೆ ಸಾಕು. ಇನ್ನು ಸಂದರ್ಭ ಸಹಿತ ಸುರೇಶ್ ಸ್ವಾರಸ್ಯದಲ್ಲಿ ಗದ್ಯ ಭಾಗದ ವಾಕ್ಯ ಇತ್ತು, ಮೊದಲೇ ತೂರಾಡ್ತಿ ಬಿದ್ದು ಗಿದ್ದು ಬುಟ್ಟಿ ಕನಪ್ಪ ಅಂತ ಇದೆ. ಎಸ್, ಈ ವಾಕ್ಯವನ್ನು ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವ ಗಾಂಧಿ ಎಂಬ ಪಾಠದ ವಾಕ್ಯ. ಸೊ ಈ ಮಾತನ್ನ ತಾಯಿ ನಿಂಗಮ್ಮ ಗಾಂಧಿಗೆ ಹೇಳ್ತಾಳೆ. ಆಸ್ಪತ್ರೆಯಲ್ಲಿ ತುಂಬ ಸಮಯಕ್ಕಾದರೂ ಯಾರೂ ಗಮನಿಸದಿದ್ದಾಗ ಗಾಂಧಿ ಧಡಕ್ಕನೆ ಮೇಲೆದ್ದು ಮುಂದೆ ನಡೆಯುತ್ತಾನೆ. ತಾಯಿಯ ಅಸಹಾಯಕತೆ, ಅವಮಾನವನ್ನು ಇನ್ನೂ ಸಹಿಸಲಾಗದು ಎಂಬ ಧೋರಣೆ ಅವನ ನಡೆಯಲ್ಲಿತ್ತು. ಆಗ ನಿಂಗಮ್ಮನು ಮಗನು ಕಾಯಿಲೆಯ ನೋವನ್ನು ಲೆಕ್ಕಿಸದೆ ಹೊರಟದ್ದನ್ನು ಕಂಡು ಎಲ್ಲಿಗೆ ಎಂದು ಕೇಳ್ತಾಳೆ. ಅದಕ್ಕೆ ಗಾಂಧಿ ಡಾಕ್ಟರ್ ನೋಡೋಕೆ ಎಂದು ಹೊರಟಾಗ ನಿಂಗಮ್ಮನು ಮೊದಲೇ ತೂರಾಡ್ತಿ ಬಿದ್ದುಗಿದ್ದು ಬುಟ್ಟಿಕನಪ್ಪ ಎಂದು ಹಿಡಿದುಕೊಳ್ಳಲು ಹೋಗುವ ಸಂದರ್ಭವಿದು ಅಂತ ಬರೆದ್ರೆ ಸಾಕು. ಇನ್ನು ಜ್ಯೋತಿಷ ಒಂದು ವಾಣಿಜ್ಯವಾಗಿದೆ ಅಂತ ಕೇಳಿದ್ದಾರೆ. ಎಸ್, ಈ ವಾಕ್ಯವನ್ನು ಡಾಕ್ಟರ್ ಎಚ್ ನರಸಿಂಹನವರು ಬರೆದಿರುವ ಜ್ಯೋತಿಷ ಅರ್ಥಪೂರ್ಣವೋ ಅರ್ಥರಹಿತವೋ ಎಂಬ ಗದ್ಯಪಾಠದ ವಾಕ್ಯ. ಸಂದರ್ಭ, ಲೇಖಕರು ಜ್ಯೋತಿಷಿಗಳು ಮುಗ್ಧರನ್ನ ಮೋಸ ಮಾಡುತ್ತಾರೆಂದು ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ಜ್ಯೋತಿಷಿಗಳು ಜನರು ನಿರಾಶೆ ಅಥವಾ ಸಮಸ್ಯೆ ಇಲ್ಲದಾಗ ಅವರನ್ನು ಭಯದಲ್ಲಿರಿಸಿ ಸುಲಿಗೆ ಮಾಡ್ತಾರೆ. ಗ್ರಹಗಳ ಅನಿಷ್ಟಗತಿಯಿಂದ ಉಂಟಾಗುವ ಘೋರ ಪರಿಣಾಮಗಳನ್ನು ಹೇಳಿ ಆ ಆ ಮಂಗಳ ನಿವಾರಣೆಗಾಗಿ ಶಾಂತಿ, ಪೂಜೆ, ಪರಿಹಾರ ಮಾಡಿಸಬೇಕೆಂಬ ಸಾಂತ್ವನವನ್ನು ನೀಡ್ತಾರೆ. ಅದಕ್ಕಾಗಿ ಖರ್ಚಾಗುವ ಹಣದ ಬಗ್ಗೆ ಹೇಳಲು ಮರೆಯುವುದಿಲ್ಲ. ಜನರು ಅವರ ಅಭಿಪ್ರಾಯಗಳನ್ನು ತಿರಸ್ಕರಿಸುವುದಿಲ್ಲ. ಸೊ ಹೀಗೆ ಮನುಷ್ಯ ಮುಗ್ಧ ಜನರನ್ನು ಸುಲಿಗೆ ಮಾಡುತ್ತದೆ ಅಂತಕ್ಕಂಥ ಹೇಳೋ ಸಂದರ್ಭದಲ್ಲಿ ಸೊ ಇದನ್ನು ಹೇಳಿದ್ದಾರೆ. ನೆಕ್ಸ್ಟ್, ಗವಾಕ್ಷಿಯಿಂದ ಮಗನನ್ನು ಕೂಗಿರಬಹುದು ಅಂತ ಇದೆ. ಸೊ ಇದು ಏನಪ್ಪ ಅಂತಂದರೆ ಬುದ್ಧ ಬಿಸಿಲೂರಿನವರು ನಾಗತಿಹಳ್ಳಿ ಚಂದ್ರಶೇಖರ್ ಅವರ ವಾಕ್ಯ. ಕಪಿಲ ವಸ್ತುವಿನಲ್ಲಿ ವಿಶಾಲ ಉದ್ಯಾನವೊಂದನ್ನು ಲೇಖಕರು ಪ್ರವೇಶವನ್ನು ಮಾಡ್ತಾರೆ. ಓಕೆನಾ? ಆವಾಗ ಮಾಯಾದೇವಿಯನ್ನು ನೆನಪಿಸಿಕೊಡ್ತಕ್ಕಂಥ ಸಂದರ್ಭದಲ್ಲಿ ಈ ಮಾತು ಬಂದಿದೆ ಅನ್ನೋದು ಗೊತ್ತಿರಲಿ. ಇನ್ನು ನೆಕ್ಸ್ಟ್ ಲಾಸ್ಟ್ ದೀರ್ಘ ಗದ್ಯದಲ್ಲಿ ನೋಡೋದಾದರೆ ಒಂದು ಹೊತ್ತು ರೊಟ್ಟಿ ತಿನ್ನದಿದ್ದರೆ ನಾನೇನು ಸಾಯೋದಿಲ್ಲ ಅಂತ ಇದೆ. ಸೊ ಚಂದ್ರಶೇಖರ್ ಕಂಬಾರ್ ಬರೆದ ಬೋಳೆಶಂಕರ್ ನಾಟಕದ ವಾಕ್ಯ. ಸೊ ಬೋಳೆಶಂಕರ್ ಈ ಮಾತು ತನ್ನಲ್ಲಿ ಹೇಳ್ತಾನೆ ಅನ್ನೋದಿದೆ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ನಾನು ಜಗಳದ ಭಾಷೆ ಆಡಿದರೆ ಅವರು ಸ್ನೇಹದ ಭಾಷೆ ಆಡ್ತಾರೆ ಅಂತಿದೆ. ಈ ಮಾತು ಸೈನಿಕ ಸೈತಾನನಿಗೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಇತ್ತು. ಇನ್ನು ಪದ್ಯಭಾಗದ ದೀರ್ಘ ಗದ್ಯ ಪಟ್ಟ ಪ್ರಶ್ನೆಗೆ ಹೋಗೋಣ. ದ್ರೋಣನ ಕಳೇಬರವನ್ನು ಕಂಡು ದುರ್ಯೋಧನ ಹೇಗೆ ದುಃಖಿಸ್ತಾನೆ ಅಂತ ಇದೆ. ಇದು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾಕ್ಯ. ಐದಾರು ವಾಕ್ಯದಲ್ಲಿ ಬರೀಬೇಕು, ಸ್ಕ್ರೀನ್ಶಾಟ್ ತಗೊಳ್ರಿ. ಇನ್ನು ನೆಕ್ಸ್ಟ್, ಲೋಕದ ಭಜನೆಯಲ್ಲಿ ಸಿಲುಕಿದವರಿಗೆ ಮುಕ್ತಿ ಇಲ್ಲ ಎಂದು ಅಕ್ಕ ಹೇಗೆ ನಿರೂಪಿಸಿದ್ದಾಳೆ? So important. Next, ಚೆನ್ನಯ್ಯನಿಗೆ ಶಿವನು ಘನ ಪದವಿಯನ್ನು ನೀಡಿದ ಪ್ರಸಂಗ ಅಂತ ಕೇಳಿದರು. ಸೊ ಮೂರು ವಚನಕಾರರ ಬಗ್ಗೆನೇ ಪ್ರಶ್ನೆಗಳಿದ್ದಾವೆ. ಸೊ ಎರಡು ಬರಿಬೇಕು, ಎರಡು ಚೆನ್ನಾಗಿ ನಾವು ಅವುಗಳ ಆಶಯಗಳನ್ನು ಸಾರಾಂಶ ಬರೆದರೂ ಕೂಡ ಅಂಕಗಳನ್ನು ಕೊಡ್ತಾರೆ. ಇನ್ನು ಒಂದು ಪದ್ಯ ಬರ್ತದೆ. ಸೊ ಇದು ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ ಅಂತ ಇದೆ. ಸೀತೆ ಯಾರಲ್ಲಿ ತಪ್ಪಿಲ್ಲ ಅಂತ ಹೇಳ್ತಾಳೆ? ರಾಮನಲ್ಲಿ. ಸೀತೆ ಲಕ್ಷ್ಮಣನಿಗೆ ಏನೆಂದು ಹಾರೈಸಿ ಬೀಳ್ಕೊಡ್ತಾಳೆ? ಸೀತೆ ಲಕ್ಷ್ಮಣನಿಗೆ ನೀನು ಹೋಗೋ ದಾರಿಯು ಅಡಿಗಡಿಗೆ ಕ್ಷೇಮ ಸುಖವಾಗಲೆಂದು ಹಾರೈಸಿ ಬೀಳ್ಕೊಡ್ತಾಳೆ. ಈ ಪದ್ಯದಲ್ಲಿರುವ ಸೀತೆಯ ಭಾವನೆಯನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂದಾಗ, ಸೀತೆಯು ಹೆಣ್ಣಾಗಿ ಹುಟ್ಟಿದ ಪಾಪಕ್ಕೆ ನಾನು ಈ ಅವಸ್ಥೆಯನ್ನು ಅನುಭವಿಸಬೇಕೆಂದು ತೀರ್ಮಾನಿಸಿದಳು. ಮಾಡಬಾರದ ಪಾಪಗಳನ್ನು ಮಾಡಿ ಹೆಣ್ಣಾಗಿ ಹುಟ್ಟಿದ ಪಾಪವೇ ತನ್ನನ್ನು ಹೀಗೆ ತಿನ್ನುತ್ತದೆ. ನಾನು ಸ್ತ್ರೀತ್ವವನ್ನು ಹೇಗಾದರೂ ರಕ್ಷಿಸಿಕೊಳ್ಳಬೇಕಾಗಿದೆ ಎಂದು ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಪತಿ ಭಕ್ತಿಯಲ್ಲಿ ಸೀತೆಗೆ ಸರಿಸಮಾನರಾದ ಸ್ತ್ರೀ ಮತ್ತೊಬ್ಬರಿಲ್ಲ ಎಂದು ಕವಿ ಸೀತೆಯ ವ್ಯಕ್ತಿತ್ವವನ್ನು ಬಣ್ಣಿಸಿದ್ದಾರೆ ಅಂತ ಬರೆದ್ರೆ ಸಾಕು. ಇನ್ನು ನೆಕ್ಸ್ಟ್ ಗದ್ಯದಲ್ಲಿತ್ತು ಅವಳಿ ಮಕ್ಕಳ ಸಾವು ಮಾಸ್ತರರ ಬದುಕನ್ನೇ ಬದಲಾಯಿಸಿದ ಬಗೆ ಹೇಗೆ, ಇಂಪಾರ್ಟೆಂಟ್ ಇತ್ತು. ಇನ್ನು ನಿರಾಕರಣೆ ಕಥೆಯಲ್ಲಿ ಶಕುಂತಲೆಯ ವ್ಯಕ್ತಿತ್ವ ಬಹಳ ಸರಿ ಮಾ ಮಾ ಪ್ರಶ್ನೆಯನ್ನು ಏನು ಮಾಡಿದಾರಪ್ಪ ಅಂದರೆ ಕೇಳಿದ್ದಾರೆ. ಇನ್ನು ನಾಟಕ ವಿಭಾಗದಲ್ಲಿ ರಾಜಕುಮಾರಿಯ ಹೊಟ್ಟೆನೋವು ಪ್ರಸಂಗದಿಂದ ಬೋಳೆಶಂಕರ ರಾಜನಾದ ಕಥೆಯನ್ನು ವಿವರಿಸಿರಿ ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಇನ್ನು ಇನ್ನೂ ಒಂದಿತ್ತು, ಹಸಿರೇ ಉಸಿರು ಎಂಬುದನ್ನು ಬೋಳೆಶಂಕರನ ಪಾತ್ರದ ಮೂಲಕ ನಾಟಕಕಾರರು ಹೇಗೆ ಸ್ಪಷ್ಟಪಡಿಸಿದ್ದಾರೆ ಅಂತಕ್ಕಂಥ ಪ್ರಶ್ನೆ. ಇನ್ನು ಗ್ರಾಮರ್ಗೆ ಬರ್ತೀನಿ. ಪದಗಳನ್ನು ಬಿಡಿಸಿ ಬರಬೇಕು. ಕಾಳೋರಗ, ಕಾಳ ಪ್ಲಸ್ ಉರಗ, ರಸಾನುಭವ, ರಸ ಪ್ಲಸ್ ಅನುಭವ, ಮಹಾತ್ಮ, ಮಹ ಪ್ಲಸ್ ಆತ್ಮ. ನಾನಾರ್ಥ, ಅರಸು, ರಾಜ, ಹುಡುಕು, ಮೋರಿ, ವಾಲಗ, ಚರಂಡಿ, ಕಲ್ಯಾಣ, ಮದುವೆ, ಮಂಗಳ, ಕ್ಷೇಮ. ತದ್ಭವರೂಪ ನಿತ್ಯ, ನಿಚ್ಚ, ಅಮೃತ, ಅಮರ್ದು, ಶುಶು, ಸಿಸು ಅಂತ ಇದೆ. ಇನ್ನು ವಿರುದ್ಧ ಪದ ಆಡಂಬರ, ನಿರಾಡಂಬರ, ಟೊಳ್ಳು, ಗಟ್ಟಿ, ಲೌಕಿಕ, ಅಲೌಕಿಕ.
ಸ್ವಂತ ವಾಕ್ಯದಲ್ಲಿ ಬರಿಬೇಕು. ಅಡಿಪಾಯ, ಮನೆ ಕಟ್ಟುವ ಮೊದಲು ಗಟ್ಟಿಯಾದ ಅಡಿಪಾಯ ಹಾಕ್ತಾರೆ. ಮುಗಿಬೀಳು, ತೇಜಸ್ವಿಯವರ ಕಥೆಗಳಿಗೆ ಓದುಗರು ಮುಗಿಬೀಳುತ್ತಾರೆ. ಮುಖವಾಡ, ಪ್ರೀತಿಯ ಮುಖವಾಡಕ್ಕೆ ಸೋತು ಮರುಳಾಗಬಾರದು ಅಂತ ಇತ್ತು. ಎರಡು ಅನ್ಯ ದೇಶ ಪದಗಳನ್ನು ಕೇಳಿದರು. ಡಾಕ್ಟರ್, ನರ್ಸ್, ಪೆನ್, ಮಸೀದಿ, ಹೈಸ್ಕೂಲ್ ಅಂತ ಬರೆದ್ರೆ ಸಾಕು. ಇನ್ನು ಪ್ರಬಂಧ ಕೇಳಿದರು, ಮೂಢನಂಬಿಕೆಗಳಿಂದ ಸಮಾಜದ ಮೇಲೆ ಆಗುವ ಪರಿಣಾಮಗಳು ಅಂತ ಇದೆ. ಇದನ್ನು ತ್ರೀ ಸ್ಟೆಪ್ಸಲ್ಲಿ ಬರಿಬೇಕು. ಫಸ್ಟ್ ಪೀಠಿಕೆ ಬರಿಬೇಕು, ಎರಡನೇದು ವಿಷಯದ ನಿರೂಪಣೆ ಅಂತ ಬರಿಬೇಕು, ಲಾಸ್ಟ್ ಏನು ಬರಿಬೇಕಪ್ಪ ಅಂದ್ರೆ ಉಪಸಂಹಾರ ಅಂತ ಬರಿಬೇಕು. ಸೊ ಇಷ್ಟು ಬರೆದ್ರೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾರ್ಕ್ಸ್ ಕೊಡ್ತಾರೆ. ಇದನ್ನು ಕೂಡ ಸ್ವಲ್ಪ ನೀವು ಸ್ಕ್ರೀನ್ಶಾಟನ್ನು ಏನು ಮಾಡಿ ಅಂತಂದರೆ ನೋಡ್ಕೊಡ್ರಿ, ಓಕೆನಾ. ಇನ್ನು ನೆಕ್ಸ್ಟ್ ಏನಿತ್ತಪ್ಪ ಅಂತಂದರೆ ಲಾಸ್ಟ್ ಏನಿತ್ತು, ಜ್ಞಾನಾಭಿವೃದ್ಧಿಯಲ್ಲಿ ಪುಸ್ತಕಗಳ ಪ ಮಹತ್ವ ಅಂತ ಇದೆ. ಇದು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಬಂಧ. ಇನ್ನು ಪತ್ರಲೇಖನಕ್ಕೆ ಬರೋಣ. ಸೊ ಪತ್ರಲೇಖನದಲ್ಲಿ ಏನು ಕೇಳಿದ್ರು ಅಂತಂದರೆ ಎಸ್ ಒಂದು ಗೆಳೆಯ ಗೆಳತಿಗೆ ಬರೀತಕ್ಕಂಥ ಪತ್ರ ಇದೆ. ಸೊ ವೈಯಕ್ತಿಕ ಪತ್ರವನ್ನು ಬರೀತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಮೇಲೆ ಕೊಟ್ಟಿದ್ದಾರೆ ನೀವೇನನ್ನು ಭಾವಿಸ್ಕೊಳ್ಬೇಕು ಏನಂತ. ಸೊ ಅದನ್ನು ಕ್ಷೇಮ ಸ್ತ್ರೀ ದಿನಾಂಕ ಹಾಕಿ, ಆಮೇಲೆ ನಿಮ್ಮ ಹೆಸರು ಊರು ಅದು ಬರಿಬೇಕು, ಆಮೇಲೆ ಯಾರಿಗೆ ಬರೀತೀರಂತ ಬರೆದು ಪತ್ರದ ಒಡಲನ್ನು ಬರೆದು ಲಾಸ್ಟ್ ವಂದನೆಗಳಿಂದ ಹಾಕಿ ಹೊರವಿಳಾಸವನ್ನು ವೈಯಕ್ತಿಕ ಪತ್ರದಲ್ಲಿ ಈ ಥರ ಬರಿಬೇಕು. ಬಟ್ ಮನವಿ ಪತ್ರದಲ್ಲಿ ಬರೆಯುವಾಗ ಏನು ಮಾಡಬೇಕು, ಫಸ್ಟ್ ಮೇಲೆ ಸ್ಥಳ ದಿನಾಂಕ ಹಾಕ್ತೀರಿ. ಇಲ್ಲಿ ಮೇಲೆ ಕೊಟ್ಟಿದ್ರು ಭಾನು ದಿವಾಕರ ಪ್ರಥಮ ಪಿ ಯು ಸಿ ಗೌಸಿಯಾ ಪದವಿ ಪೂರ್ವ ಕಾಲೇಜ್ ಜ್ಞಾನಗಂಗಾ ಕ್ಯಾಂಪಸ್ ಮಲ್ಲೇಶ್ವರಂ ತುಮಕೂರು. ಸೊ ನಾಲ್ಕು ದಿನಗಳ ರಜೆ ಕೋರಿ ಪತ್ರ ಬರೀರಿ ಅಂತ ಕೇಳಿದರೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಫಸ್ಟ್ ಈ ಕಡೆ ದಿನಾಂಕ, ಆಮೇಲೆ ಸ್ಥಳ ಬರೀರಿ. ಈ ಕಡೆ ಇವರಿಗೆ ಯಾರು ಪ್ರಾಂಶುಪಾಲರು, ಗೌಸಿಯಾ ಪದವಿ ಪೂರ್ವ ಕಾಲೇಜು ಜ್ಞಾನಗಂಗಾ ಕ್ಯಾಂಪಸ್ ಮಲ್ಲೇಶ್ವರಂ ಬೆಂಗಳೂರು. ಯಾರಿಂದ? ಸೊ ಆಲ್ರೆಡಿ ಕೊಟ್ಟಿದ್ರು ಭಾನು ದಿವಾಕರ್ ಇದೆ. ಸೊ ದಿವಾಕರ್ ಪ್ರಥಮ ಪಿ ಯು ಸಿ ಗೌಸಿಯಾ ಪದವಿ ಪೂರ್ವ ಕಾಲೇಜು ಜ್ಞಾನಗಂಗಾ ಕ್ಯಾಂಪಸ್ ಮಲ್ಲೇಶ್ವರಂ ಬೆಂಗಳೂರು. ಏನಿದೆ, ನಾಲ್ಕು ದಿನಗಳ ರಜೆ ಅಂತ ಇದೆ. ಸೊ ಮಾನ್ಯರೇ, ವಿಷಯ ನಾಲ್ಕು ದಿನಗಳ ರಜೆ ಕೋರುವ ಕುರಿತು ಅಂತ ಬರೀರಿ. ಆವಾಗ ಸೊ ನಿಮ್ಮ ಹೆಸರು ಬರೆದು ಈ ಕಾರಣ ಅನಿವಾರ್ಯ ಕಾರಣಗಳಿಂದ ಈ ಡೇಟಿಂದ ಈ ಡೇಟ್ವರೆಗೆ ಸೊ ನಾಲ್ಕು ದಿನ ರಜೆ ಕೊಡಬೇಕು ಅಂತ ಮನವಿ ಮಾಡಿ ವಂದನೆಗಳೊಂದಿಗೆ ಇಂತಿ ನಿಮ್ಮ ವಿದ್ಯಾರ್ಥಿ ದಿವಾಕರ ಅಂತ ಬರೆಯಿದ್ರೆ ಆಯಿತು. ಇಷ್ಟಿತ್ತು ಈ ಪ್ರಶ್ನೆ ಪತ್ರಿಕೆ. ಇನ್ನೊಂದು ಪ್ರಶ್ನೆ ಪತ್ರಿಕೆಯೊಂದಿಗೆ ಭೇಟಿಯಾಗ್ತೀನಿ. ಬಾಯ್.